ಹಾಯ್ ಫ್ಯಾಮ್, ಎಲ್ರಿಗೂ My G K Kannada YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪ್ರೆಗ್ನೆನ್ಸಿಯಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಡಬಲ್ ಮಾರ್ಕರ್ ಟೆಸ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಡಬಲ್ ಮಾರ್ಕರ್ ಟೆಸ್ಟಿಂದ ಆಗುವಂಥ ಪ್ರಯೋಜನಗಳೇನು, ಯಾರು ಮಾಡಿಸ್ಬೇಕು, ಹಾಗೆ ಯಾವಾಗ ಮಾಡಿಸ್ಬೇಕು ಅನ್ನೋದನ್ನೆಲ್ಲ ತಿಳ್ಕೊಳ್ಳೋಣ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಡಬಲ್ ಮಾರ್ಕರ್ ಅಂತಂದರೆ ಇದೊಂದು ಬ್ಲಡ್ ಟೆಸ್ಟ್ ಆಗಿರುತ್ತೆ. ಇದನ್ನು ಫಸ್ಟ್ ಟ್ರೈಮಿಸ್ಟರಲ್ಲಿ ಮಾಡಿಸ್ಬೇಕು. ಅಂತಂದರೆ ಲೆವೆನ್ ವೀಕಿಂದ ಫೋರ್ಟೀನ್ ವೀಕ್ ಒಳಗೆ ಮಾಡಿಸ್ಬೇಕಾಗುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ನೋಡಿಲ್ವೋ ಅವ್ರು ಹೋಗಿ ನನ್ನ ವಿಡಿಯೋನ ಚೆಕ್ ಮಾಡ್ಬೋದು. ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಎನ್ ಟಿ ಸ್ಕ್ಯಾನ್ ಬಗ್ಗೆ ತಿಳಿಸಿದ್ದೇನೆ. ಅಂದರೆ ಎನ್ ಟಿ ಸ್ಕ್ಯಾನ್ ಏನಕ್ಕೆ ಮಾಡಿಸ್ಬೇಕು, ಅದರಿಂದ ಏನೆಲ್ಲ ಪ್ರಯೋಜನಗಳಿವೆ ಅದೆಲ್ಲ ಹೇಳಿದ್ದೇನೆ. ಹೋಗಿ ನೀವು ವಿಡಿಯೋನ ನೋಡಿ. ಈ ಟೆಸ್ಟ್ ಮುಖ್ಯವಾಗಿ ಏನಕ್ಕೆ ಮಾಡ್ತಾರೆ ಅಂದರೆ, ಯಾವುದೇ ರೀತಿಯಾದಂಥ ಡೌನ್ ಸಿಂಡ್ರೋಮ್ ಆಗಿರಲಿ ಅಥವಾ ಕ್ರೋಮೋಸೋಮಲ್ ಅಬ್ನಾರ್ಮಲಿಟೀಸ್ ಆಗಿರಲಿ ಏನಾದರೂ ಇದ್ದರೆ ತಿಳ್ಕೊಳ್ಳೋದಕ್ಕೋಸ್ಕರ ಈ ಟೆಸ್ಟನ್ನು ಮಾಡಿಸ್ತಾರೆ. ಈ ಟೆಸ್ಟಲ್ಲಿ ತಾಯಿಯ ರಕ್ತನ ತಗೊಂಡು ಎರಡು ರೀತಿಯಾದಂಥ ಹಾರ್ಮೋನ್ಸ್ನ ಪರೀಕ್ಷೆ ಮಾಡ್ತಾರೆ. ಅದು ಬಂದು ಪ್ಯಾಪ್ ಎ, ಮತ್ತೊಂದು free beta H C G. PAPP A ಅಂತಂದರೆ pregnancy associated plasma protein A. ಪರೀಕ್ಷೆಯಿಂದ ಗರ್ಭಧಾರಣೆಯ ಆರಂಭದಲ್ಲಿ ಹಾರ್ಮೋನ್ ಮಟ್ಟ ಕಡಿಮೆ ಇದೆಯೋ ಇಲ್ಲ ಹೆಚ್ಚಿದೆಯೋ, ಅದರಿಂದ ಏನಾದರೂ ಅನಾನುಕೂಲತೆಗಳಾಗುತ್ತೋ ಅನ್ನೋದನ್ನು ತಿಳ್ಕೊತಾರೆ. ಇದರಿಂದ ಮಗುವಿನಲ್ಲಿ ಇರ್ತಕ್ಕಂಥ ಅಸಹಜತೆ ಇಲ್ಲ ಅನುವಂಶೀಯತೆ ಇದೆಲ್ಲ ತಿಳ್ಕೊಂಡು ಟ್ರೀಟ್ಮೆಂಟ್ನ ಕೊಡ್ತಾರೆ. ಈ ಪರೀಕ್ಷೆಯಿಂದ ಕ್ರೋಮೋಸೋಮಲ್ ಅಬ್ನಾರ್ಮಲಿಟೀಸ್ ಆಗಿರ್ಬೋದು, ಏನೇ ಡೌನ್ ಸಿಂಡ್ರೋಮ್ ಆಗಿರ್ಬೋದು, ಅದನ್ನೆಲ್ಲ ಟ್ರೀಟ್ ಮಾಡೋದಕ್ಕೆ ತುಂಬ ಉಪಯೋಗ ಆಗುತ್ತೆ. ನೀವಿಲ್ಲಿ ನೋಡ್ಬೋದು, Down syndrome, trisomy twenty one, ಹಾಗೆ trisomy eighteen, Edward syndrome, Patau syndrome, trisomy thirteen, ಇದನ್ನೆಲ್ಲ ಈ ಪರೀಕ್ಷೆಯ ಮುಖಾಂತರ ತಿಳ್ಕೊಂಡು ಅದಕ್ಕೆ ಅವಶ್ಯವಾದಂಥ ಟ್ರೀಟ್ಮೆಂಟನ್ನ ಡಾಕ್ಟರ್ಸ್ ಮಾಡ್ತಾರೆ. ಟೆಸ್ಟ್ ಬಗ್ಗೆ ಅಂತೂ ತಿಳ್ಕೊಂಡ್ರಿ, ಆದರೆ ಇದನ್ನು ಯಾರು ಮಾಡಿಸ್ಬೇಕು ಅಂತಂದರೆ, ಮೂವತ್ತೈದು ವರ್ಷ ಮೇಲ್ಪಟ್ಟ ಮಹಿಳೆಯರು, ಕುಟುಂಬದಲ್ಲಿ ಜನ್ಮತ ಡಿಫೆಕ್ಟ್ ಇರುವ ಇತಿಹಾಸ ಇದ್ದರೆ, ಅಂದರೆ ಇನ್ ಕೇಸ್ ನಿಮ್ಮ ಪ್ರೀವಿಯಸ್ ಪ್ರೆಗ್ನೆನ್ಸಿಯಲ್ಲಿ ಅಬೋರ್ಷನ್ ಆಗಿರ್ಬೋದು, ಇಲ್ಲ ಬೇರೆ ಯಾವುದೇ ರೀತಿಯಾದಂಥ ತೊಂದರೆ ಆಗಿರ್ಬೋದು, ಇಲ್ಲ ನಿಮ್ಮ ಮಗುವಿನ ಬೆಳವಣಿಗೆಯಲ್ಲಿ ಏನಾದರೂ ಅಪಾಯ ಇದ್ದಿರ್ಬೋದು, ಅದನ್ನೆಲ್ಲ ಈ ಪ್ರೆಗ್ನೆನ್ಸಿಯಲ್ಲಿ ಬರಬಾರ್ದು ಅನ್ನೋ ಕಾರಣಕ್ಕೆ ಈ ಟೆಸ್ಟನ್ನು ಮಾಡಿಸ್ತಾರೆ. ಈ ಟೆಸ್ಟನ್ನ ಎನ್ ಟಿ ಸ್ಕ್ಯಾನ್ ಜೊತೆಗೆ ಡಾಕ್ಟ್ರು ರೆಫರ್ ಮಾಡ್ತಾರೆ. ಇದನ್ನು ಮಾಡಿಸೋದ್ರಿಂದ ತುಂಬ ಅನುಕೂಲಗಳಿವೆ. ಈ ಟೆಸ್ಟಿಂದ ಲೋ ರಿಸ್ಕ್ ಇದೆಯೋ ಅಥವಾ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇದೆಯೋ ಅನ್ನೋದನ್ನು ಗೊತ್ತು ಮಾಡ್ಕೋಬೋದು. ಲೋ ರಿಸ್ಕ್ ಇದ್ದರೆ ನೀವೇನು ಭಯ ಪಡೋವಂಥ ಅವಶ್ಯಕತೆ ಇರಲ್ಲ. ಹೈ ರಿಸ್ಕ್ ಇದ್ದರೆ ನಿಮಗೆ ಡಾಕ್ಟರ್ಸು ಮುಂದೆ ಟ್ರಿಪಲ್ ಮಾರ್ಕರ್ ಟೆಸ್ಟು ಅಥವಾ ಬೇರೆ ಯಾವುದೇ ರೀತಿ ರಿಲೇಟೆಡ್ ಟೆಸ್ಟ್ ಆಗಿರ್ಬೋದು, ಅದನ್ನು ಮಾಡಿಸಿ ಅಂತ ಹೇಳಿ ನಿಮಗೆ ಸಲಹೆನ ಕೊಡ್ತಾರೆ. ಇದನ್ನೆಲ್ಲ ತಿಳ್ಕೊಂಡ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ, ಅಂದರೆ ಯಾವ ರೀತಿ ಇರುತ್ತೆ ಟೆಸ್ಟ್, ಅದರಿಂದ ಏನೇನು ಉಪಯೋಗ ಇದೆ ಮತ್ತು ನಾವು ಯಾವ ರೀತಿ ಕೇರ್ ತೊಗೋಬೇಕು, ಅದೆಲ್ಲ ನಿಮಗೆ ಗೊತ್ತಿರುತ್ತೆ. ಸೊ ಅದರಿಂದ ಈ ವಿಡಿಯೋನ ಮಾಡ್ತಿದ್ದೇನೆ. ಇದೇ ರೀತಿಯಾದಂಥ ಯೂಸ್ಫುಲ್ ವೀಡಿಯೋಸ್ನ ಹಾಕ್ತಾ ಇರ್ತೇನೆ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.